ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಯಾವೆಲ್ಲ ಒಂದು ಎನರ್ಜಿಗಳು ನಿಮ್ಮ ಸಂಪರ್ಕಕ್ಕೆ ಬರ್ತವೆ ಅಂದರೆ ಒಂದು ಶಕ್ತಿಯುತವಾದ ಊರ್ಜೆಗಳು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮಗೆ ಒಂದು ಮಾರ್ಗದರ್ಶನವನ್ನು ನೀಡ್ತವೆ. ಹಾಗೆ ನಿಮ್ಮ ಮನೆಯಲ್ಲಿರುವ, ಹಾಗೆ ನಿಮ್ಮ ಮನಸ್ಸಲ್ಲಿರುವ, ಹಾಗೆ ಈಗಿನ ಒಂದು ಯಾವೆಲ್ಲ ವಿಚಾರಗಳಲ್ಲಿ ಪರಿವರ್ತನೆಯನ್ನು ತಂದ್ಕೊಳ್ಬೇಕು ಅಂತ ಇದ್ದೀರಲ್ಲ, ಆ ವಿಚಾರಗಳಲ್ಲಿರುವ ಎಲ್ಲ ರೀತಿಯ ನೆಗೆಟಿವಿಟಿ ದೂರ ಮಾಡ್ತಾರೆ ಬಾಬಾ. ಅಂದರೆ ಬಾಬಾರವರನ್ನು ನೀವು ನಂಬಿದ್ದೀರಾ ಅಂದರೆ ಅದಕ್ಕೆ ಪ್ರತಿಯಾಗಿ ಬಾಬಾರವರು ನಿಮಗೆ ಯಾವ ರೀತಿ ಸ್ಪಂದಿಸ್ತಾರೆ, ಯಾವ ರೀತಿಯ ಸೂಚನೆಗಳನ್ನು ನಿಮ್ಮ ಜೀವನದಲ್ಲಿ ನಾನು ಇದ್ದೀನಿ ಅನ್ನುವ ಭರವಸೆಗಳ ಮೂಲಕ ಮೂಡಿಸ್ತಾ ಇದ್ದಾರೆ, ಈ ಥರ ವಾಸ್ತವ ಸತ್ಯವನ್ನು ನೀವು ಈ ಸಮಯದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ, ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ತಿರುವನ್ನು ಕಂಡುಕೊಂಡು ನಡೀತಾ ಇದ್ದೀರಾ ಸ್ನೇಹಿತರೆ. ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಆ ರೀತಿಯ ಒಂದು ಅನುಭವಕ್ಕೆ ನೀವು ಒಳಗಾಗ್ತೀರಾ. ಹಾಗೆ ಈ ರೀಡಿಂಗ್ ಮೂಲಕನೇ ನೀವು ಕೆಲವು ವಿಚಾರಗಳಿಂದ ಹೀಲ್ ಆಗ್ತೀರಾ, ಹಾಗೆ ಕೆಲವು ಪರಿವರ್ತನೆಗಳನ್ನು ತಂದ್ಕೊಳ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಕಂಡ ಕನಸುಗಳನ್ನು ಈಡೇರಿಸಿಕೊಳ್ಳಲು ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಶ್ರಮವನ್ನು ಪಡ್ತಾ ಇದ್ದೀರಲ್ಲ, ಅದಕ್ಕೆ ಯಾವೆಲ್ಲ ರೀತಿಯ ದಾರಿಗಳನ್ನು ತೆರೆದುಕೊಳ್ಳುವಂತೆ ನೀವು ನಂಬಿದ ಗುರುವಾಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು ಈ ಸಮಯದಲ್ಲಿ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಆ ದಾರಿಗಳಲ್ಲಿರುವ ಅಡೆತಡೆಗಳನ್ನು ನಿವಾರಣೆ ಮಾಡಿ ನಿಮ್ಮ ಜೀವನದಲ್ಲಿ ಒಂದು ಅಗಮ್ಯವಾದದ್ದನ್ನು ಪಡ್ಕೊಳ್ಳೋಕ್ಕೆ ದಾರಿಯನ್ನು ಮಾಡಿಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಇಲ್ಲಿ ಮೊದಲನೇದಾಗಿ ಬಾಬಾ ನಿಮಗೆ ಒಂದು ದಿವ್ಯವಾದ ಸಂದೇಶ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೊಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಯಾರೆಲ್ಲ ಒಂದು ಮಗು ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರೋ, ಇಲ್ಲ ಮಕ್ಕಳಲ್ಲಿ ಪರಿವರ್ತನೆ ಬೇಕು ಅಂತೇಳಿ ತವಕಿಸ್ತಾ ಇದ್ದೀರೋ, ಅಂದರೆ ಅವರಲ್ಲಿ ಒಂದು ಸುಧಾರಣೆ ಬೇಕು, ಇಲ್ಲ ವಿದ್ಯಾಭ್ಯಾಸದಲ್ಲಿ ಮುಂದೆ ಹೋಗಬೇಕು, ನಿಮ್ಮ ಮಕ್ಕಳ ಬಗ್ಗೆ ನೀವೇನು ಕನಸನ್ನು ಕಟ್ಕೊಂಡಿದ್ದೀರಾ ಆ ಕನಸು ಈಡೇರಬೇಕು, ಹಾಗೆ ಅವರೊಂದು ಉತ್ತಮವಾದ ಪರಿಸರದಲ್ಲಿ ಬೆಳಿಬೇಕು, ಹಾಗೆ ಉತ್ತಮವಾದ ಒಂದು ರೀತಿ ನೀತಿ ವಿಶೇಷವಾದದ್ದನ್ನು ಪಡ್ಕೊಳ್ಳೋದ್ರ ಕಡೆ ಅವರ ಗಮನವಿರಬೇಕು ಅಂಥೇಳಿ ನೀವು ಬಯಸ್ತಾ ಇದ್ದೀರಾ ಈ ಸಂದರ್ಭದಲ್ಲಿ. ಅದಕ್ಕೆ ತಕ್ಕ ಹಾಗೆ ಗುರುವಿಲ್ಲಿ ಆಶೀರ್ವಾದ ಮಾಡ್ತಾಯಿದ್ದಾರೆ. ನೀವು ಬಯಸಿದಂತೆ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮಕ್ಕಳು ಪ್ರತಿಕ್ರಿಯಿಸ್ತಾರೆ. ಸ್ವಲ್ಪ ಸಾವಧಾನವಾಗಿ ನೀವು ನಿಮ್ಮ ಪ್ರಾರ್ಥನೆಯಲ್ಲಿ ವಿಶ್ವಾಸವಿಡಿ. ಅದಕ್ಕೋಸ್ಕರ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಅದ್ರ ಬಗ್ಗೆ ಯಥೇಚ್ಛವಾಗಿ ನೀವು ವಿಚಾರವನ್ನು ಮಾಡಿ, ಅದು ಬಿಟ್ಟು ಸಂದೇಹದ ಸುಳಿಗೆ ನಿಮ್ಮನ್ನು ನಿಮ್ಮ ಆಲೋಚನೆಗಳನ್ನು ಸಿಲುಕಿಸಬೇಡಿ. ಆಗ ನಿಮ್ಮ ಮಕ್ಕಳ ಒಂದು ಅಭಿವೃದ್ಧಿಯಲ್ಲಾಗಿರ್ಬೋದು, ಅವರ ಕನಸುಗಳಲ್ಲಾಗಿರ್ಬೋದು, ಇಲ್ಲ ಅವ್ರು ಮುಂದೆ ಹೋಗೋದ್ರಲ್ಲಾಗಿರ್ಬೋದು ಅಡೆತಡೆಗಳು ಉಂಟಾಗ್ತವೆ. ಹಾಗಾಗಿ ನೀವೇನು ಈ ಸಂದರ್ಭದಲ್ಲಿ ಅವರಿಗೋಸ್ಕರ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಆ ಪ್ರಾರ್ಥನೆಯ ಮೇಲೆ ನಿಮಗೆ ವಿಶ್ವಾಸ ಇರಬೇಕು. ಆಗ ಅದು ಅವರ ಜೀವನದಲ್ಲಿ ಒಂದು ಭವಿಷ್ಯವಾಗಿರ್ಬೋದು, ಜೀವನವಾಗಿರ್ಬೋದು, ಅವರು ಕಂಡ ಕನಸುಗಳಲ್ಲಿ ನನಸು ಮಾಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ಎಲ್ಲ ರೀತಿಯಲ್ಲೂ ಅವರಿಗೆ ಒಂದು ಪರಿವರ್ತನೆ ಸಿಗುತ್ತೆ. ಯಾಕಂದರೆ ನೀವು ಅವರಿಗೋಸ್ಕರ ಒಂದು ತಾರತಮ್ಯವಿಲ್ಲದೆ ಒಂದು ನಿಷ್ಕಲ್ಮಶ ಭಾವದಿಂದ ಮಕ್ಕಳಿಗೋಸ್ಕರ ಪ್ರಾರ್ಥನೆನ ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ. ಅವರ ಬದಲಾವಣೆಗೋಸ್ಕರ ನೀವು ಕಾಯ್ತಾ ಇದ್ದೀರಾ, ಅವರಲ್ಲಿ ಪರಿವರ್ತನೆಗಳಾಗಬೇಕು ಅಂತೇಳಿ ಎದುರು ನೋಡ್ತಾ ಇದ್ದೀರಾ. ಗುರು ಇಲ್ಲಿ ನಾನು ನಿಮ್ಮನ್ನು ಕೈ ಬಿಡೋದಿಲ್ಲ, ಎಲ್ಲದಕ್ಕೂ ನಾನು ಪರಿವರ್ತನೆ ಕೊಡ್ತೀನಿ, ನನ್ನ ಶರಣದಲ್ಲಿರುವವರನ್ನು ನಾನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ನಿಮಗೆ ಭರವಸೆಯನ್ನು ಕೂಡ ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ.
ನಿಮ್ಮ ಮಕ್ಕಳ ಪರವಾಗಿ ನೀವು ಈ ರೀತಿಯ ಆಲೋಚನೆಗಳನ್ನು ಮಾಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರಗಳು ರೆಸೊನೇಟ್ ಆಗ್ತಾ ಇದ್ದಾವೆ, ಕಾಣಿಸ್ತಾ ಇದ್ದಾವೆ. ಹಾಗೆ ನೀವು ಅಂದರೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಂದು ಬ್ಲಾಕೇಜ್ಗಳಿಂದ ಹೊರಗೆ ಬರಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಾ. ಆ ಎಲ್ಲ ರೀತಿಯ ಒಂದು ಬ್ಲಾಕೇಜ್ಗಳಲ್ಲಿ ನೀವು ಯಾವ ರೀತಿ ಪರಿವರ್ತನೆಯನ್ನು ಹೊಂದುತ್ತಾ ಹೋಗ್ತೀರಾ ಅನ್ನೋದು ಇವತ್ತಿನ ನಿಮ್ಮ ವಾಸ್ತವ ಒಂದು ಪರಿಸ್ಥಿತಿಯ ಬದಲಾವಣೆಯನ್ನು ತಂದುಕೊಳ್ಳುವ ವಿಚಾರವಾಗಿದೆ. ಈಗಿನ ಎನರ್ಜಿಯ ಪ್ರಕಾರ ಕೆಲವು ಜನರ ಹೊಟ್ಟೆ ಕಿಚ್ಚಿನ ಭಾವ ಆಗಿರ್ಬೋದು, ಇಲ್ಲ ನಿಮ್ಮ ಜೊತೆಗೇ ಇದ್ದು ನಿಮಗೆ ಕೆಟ್ಟದಾಗಲಿ ಅಂತೇಳಿ ಬಯಸ್ತಾ ಇರ್ಬೋದು, ಇಲ್ಲ ನೀವು ಅನಿವಾರ್ಯವಾಗಿ ಅವರನ್ನು ಒಪ್ಕೊಂಡ್ಬಿಟ್ಟಿದ್ದೀರಿ. ಯಾವ ರೀತಿ ಅಂದರೆ ಅವರು ಒಳ್ಳೆಯವರು ಅನ್ನೋ ರೀತಿಲಿ, ಆದರೆ ಅವರು ನಿಮಗೆ ಹಿಂದಿಂದ ಕೆಡಕನ್ನು ಬಯಸ್ತಾ ಇದ್ದಾರೆ. ಆ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಕೆಲವು ಬ್ಲಾಕೇಜ್ಗಳನ್ನು ಈ ಸಮಯದಲ್ಲಿ ನೀವು ಅಡೆತಡೆಗಳ ಮೂಲಕ ಅನುಭವಿಸ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಹಿತಶತ್ರುಗಳೇ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಆ ವಿಚಾರದಲ್ಲಿ ಮುಂದೆ ಸಾಗಲಿಕ್ಕೆ ಅಡೆತಡೆಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಅಂದರೆ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ನಿಮ್ಮ ಜೊತೆಯೇ ಇರ್ತಾರೆ, ಒಳ್ಳೆಯವರ ಥರ ವರ್ತನೆ ಮಾಡ್ತಾರೆ, ಆದರೆ ಕೆಟ್ಟದನ್ನು ನಿಮಗೋಸ್ಕರ ಪ್ರೇ ಮಾಡ್ತಾ ಇರ್ತಾರೆ. ಒಂದೊಂದು ಸರಿ ನೀವು ಒಂದೊಂದು ಸರಿ ಕುಗ್ಗಿ ಹೋಗ್ಬಿಟ್ಟಿರ್ತೀರ, ಯಾವಾಗಪ್ಪ ಈ ಸಮಸ್ಯೆಗಳಿಂದ ಹೊರಗೆ ಬರ್ತೀನಿ, ಯಾವಾಗಪ್ಪ ನಾನು ಅಂದ್ಕೊಂಡಿದ್ದನ್ನು ರೀಚ್ ಮಾಡ್ತೀನಿ ಅಂತೇಳಿ ನೀವು ಒಂದು ರೀತಿಲಿ ಬಹಳ ಪ್ರಯತ್ನ ಪಡ್ತಾ ಇರ್ತೀರ. ಆ ಪ್ರಯತ್ನ ಒಂದೊಂದು ಸರಿ ನಿರಾಸೆಗೆ ದೂಡಿರುತ್ತೆ, ಯಾಕಂದರೆ ತುಂಬ ದಿನಗಳಾಗಿರುತ್ತೆ, ಇಲ್ಲ ಬಹಳ ಪ್ರಯತ್ನ ಪಟ್ಟು ಸುಸ್ತಾಗಿರ್ತೀರಿ. ಈ ಸಮಯದಲ್ಲಿ ನೀವು ಸ್ವಲ್ಪ ನಕಾರಾತ್ಮಕತೆಗೆ ಏನಾದರೂ ಸ್ವಲ್ಪ ಸಂದೇಹ ಪಟ್ಟು ವಾಲಿಸ್ಕೊಂಡಾಗ ನಿಮ್ಮ ಮನಸ್ಸನ್ನು, ಅವರು ನಿಮ್ಮ ಜೊತೆಗೆ ಇರ್ತಾರಲ್ಲ ಹಿತಶತ್ರುಗಳು, ಅವ್ರು ಯಾವೆಲ್ಲ ರೀತಿಯಲ್ಲಿ ನಿಮಗೋಸ್ಕರ ಒಂದು ಪ್ರೇ ಮಾಡ್ತಾ ಇರ್ತಾರೆ ನೋಡಿ. ಅಂದರೆ ಇವ್ರಿಗೆ ಕೆಟ್ಟದಾಗಬೇಕು, ಇವರಿಗೆ ಯಾವುದೇ ರೀತಿ ಒಳ್ಳೇದಾಗಬಾರ್ದು, ಅಂದರೆ ಇವರು ಮುಂದೆ ಹೋಗಬಾರ್ದು, ಇವ್ರು ಅಂದ್ಕೊಂಡಿದ್ದ ಸಾಧನೆ ಮಾಡಬಾರ್ದು ಅಂತೇಳಿ ಅಂದ್ಕೊಳ್ತಾ ಇರ್ತಾರಲ್ಲ. ಆ ಸಮಯದಲ್ಲಿ ನೀವೇನು ಒಂದು ಸ್ವಲ್ಪ ದುರ್ಬಲತೆಗೆ ಜಾರಿ ನಕಾರಾತ್ಮಕ ಭಾವಕ್ಕೆ ಜಾರಿದ ತಕ್ಷಣ ಅವರ ಒಂದು ನೆಗೆಟಿವಿಟಿ ನಿಮಗೆ ಕನೆಕ್ಟ್ ಆಗಿಬಿಡುತ್ತೆ. ಆ ಸಂದರ್ಭದಲ್ಲಿ ಅವರು ನಿಮ್ಮ ಜೊತೆಗೇ ಇರೋದ್ರಿಂದ ತುಂಬ ಹತ್ತಿರವಾಗಿ ನಿಮಗೆ ಆ ನೆಗೆಟಿವಿಟಿ ಸಿಗೋದ್ರಿಂದ ನಿಮ್ಮ ಜೀವನದಲ್ಲಿ ಕೆಲವೊಂದು ಸಾರಿ ತುಂಬಾ ಅಡೆತಡೆಗಳನ್ನು ನೀವು ಅನುಭವಿಸ್ತೀರ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೆಲವರ ಎನರ್ಜಿ ಪ್ರಕಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿದ್ದರೆ ಅವರು ನಿಮ್ಗೆ ಹೇಳ್ತಾ ಇದ್ದಾರೆ, ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಒಂದು ಆತ್ಮಸಾಕ್ಷಿಯ ಮೂಲಕ ಅವರು ಹೇಳ್ತಾ ಇದ್ದಾರೆ, ಇಂಥವರನ್ನು ದೂರ ಇಡು, ಇಂಥವರ ಯೋಜನೆಗಳನ್ನು ನೀನು ತಗೊಳ್ಬೇಡ, ಅಂದರೆ ನಿನ್ನನ್ನು ನೀನು ಜಡ್ಜ್ ಮಾಡ್ಕೊಳ್ಬೇಡ, ನನ್ನ ಶರಣದಲ್ಲಿದೆಯಾ ಅಂದರೆ ನಿನ್ನ ಯೋಗ್ಯತೆಯನ್ನು ಅಳು ತೂಗಬೇಡ, ನಿನ್ನ ಯೋಗ್ಯತೆ ಯೋಗ ಹೇಗೆ ನಾನು ಸರಿಪಡಿಸಿ ಕೊಡಬೇಕು ಅಂತೇಳಿ ನಾನು ಯೋಜನೆಯನ್ನು ಮಾಡ್ತಿದ್ದೀನಿ, ನೀನು ನನ್ನ ಶರಣದಲ್ಲಿರು, ಪ್ರಾಮಾಣಿಕ ಪ್ರಯತ್ನವನ್ನು ಪಡು, ಅದು ಬಿಟ್ಟು ಇನ್ನೊಬ್ಬರ ಒಂದು ನಕಾರಾತ್ಮಕತೆಗೆ ವಾಲ್ಬೇಡ. ಹಾಗೆ ಕೆಲವರು ನಿನ್ನ ವಿರುದ್ಧವೇ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಹಿತಶತ್ರುಗಳ ರೂಪದಲ್ಲಿ, ಆದರೆ ನಿನಗೆ ಗೊತ್ತಾಗ್ತಾ ಇದೆ ಅವರನ್ನು ಇಗ್ನೋರ್ ಮಾಡೋಕ್ಕಾಗ್ತಾ ಇಲ್ಲ, ಅವರ ವಿಚಾರಗಳನ್ನು ನೀನು ಒಂದೊಂದ್ಸರಿ ಒಪ್ಕೊಂಡ್ಬಿಡ್ತೀಯ, ಹಾಗಾಗಿ ನಿನ್ನ ಜೀವನದಲ್ಲಿ ಅಡೆತಡೆಗಳು ಬರ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವು ನಿಮಗೆ ಒಂದು ಉಪದೇಶವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಣ್ಣ ಪುಟ್ಟ ಒಂದು ತಪ್ಪುಗಳಲ್ಲಿ ನೀವು ಸುಧಾರಣೆಯನ್ನು ಕಂಡುಕೊಂಡ್ರೆ ಖಂಡಿತವಾಗಿಯೂ ನೀವು ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಆವೃತ್ತರಾಗ್ತೀರಾ. ಅಂದರೆ ಬೇಗನೆ ನೀವು ಗುರುಗಳ ಒಂದು ದೈವದ ಒಂದು ಸಂಪರ್ಕಕ್ಕೆ ಹೋಗ್ತೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ವಿಶ್ವಾಸ ಮೂಡುತ್ತೆ. ಹಾಗಾಗಿ ಇಲ್ಲಿ ತುಂಬ ಬೇಗನೆ ನೀವು ಒಂದು ದುರ್ಬಲತೆಯ ಗುಣವನ್ನು ಹೊಂದಿರೋದ್ರಿಂದ ಬೇಗನೆ ಒಂದು ನಕಾರಾತ್ಮಕ ವಿಚಾರಗಳಿಗೆ ಸ್ಪಂದಿಸ್ಬಿಡ್ತೀರಾ, ಅಂದರೆ ಸಂದೇಹ ಪಟ್ಬಿಡ್ತೀರಾ. ಇಷ್ಟು ವರ್ಷಗಳಾಯಿತು, ಇಷ್ಟು ದಿನಗಳಾಯಿತು, ನಾನು ಅಷ್ಟೆಲ್ಲ ಪೂಜೆ ಮಾಡಿದೆ, ಇಷ್ಟೆಲ್ಲ ಸೇವೆ ಮಾಡಿದೆ, ಆದರೂ ಕೂಡ ಯಾವುದೇ ರೀತಿ ಪರಿವರ್ತನೆ ಸಿಕ್ಕಿಲ್ಲ ಅನ್ನೋ ರೀತಿಲಿ ಕೆಲವೊಂದು ಸಾರಿ ನೀವು ಸಂದೇಹಕ್ಕೆ ಒಳಗಾದಾಗಲೇ ಯಾವುದಾದ್ರೂ ಒಂದು ರೀತಿಯ ಒಂದು ನೆಗೆಟಿವಿಟಿ ನಿಮ್ಮನ್ನು ಆವರಿಸ್ಬಿಡತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ಧೈರ್ಯವಾಗಿ ನಾವು ಸ್ಮಶಾನದಲ್ಲಿ ಓಡಾಡಿದರೆ ನಮ್ಗೆ ಏನೂ ಅನಿಸೋದಿಲ್ಲ, ಆರಾಮಾಗಿ ಹೋಗಿ ಬರ್ತೀವಿ. ಅದೇ ಅಲ್ಲಿ ದೆವ್ವ ಇದೆ, ನನಗೇನಾದರೂ ಮಾಡಿಬಿಡತ್ತೆ, ಈಗ ಬಂದ್ಬಿಡತ್ತಾ, ಆಗ ಬಂದ್ಬಿಡತ್ತಾ ಅಂತ ಹೇಳಿ ನಾವು ಭಯದಿಂದ ಅಲ್ಲಿ ಕಾಲಿಟ್ಟಾಗ ಖಂಡಿತವಾಗಿ ಆ ರೀತಿಯ ಆ ಸಮಯದ ಮತ್ತು ಆ ಸ್ಥಳದ ಒಂದು ನಕಾರಾತ್ಮಕ ಊರ್ಜೆಗೆ ನೀವು ಜಾರ್ಬಿಡ್ತೀರ. ಅಂದರೆ ಅವುಗಳು ನಿಮ್ಮನ್ನು ವಶಕ್ಕೆ ತಗೊಳ್ತವೆ ಅನ್ನೋ ರೀತಿಲಿ. ಅದೇ ನೀವು ಧೈರ್ಯವಾಗಿ ನೀವು ಮುಂದೆ ಹೋಗ್ತಾ ಹೋದರೆ ನಿಮ್ಮ ಒಂದು ಆತ್ಮವಿಶ್ವಾಸ ಆಗಿರ್ಬೋದು, ಧೈರ್ಯ ಆಗಿರ್ಬೋದು, ಒಂದು ಎಲ್ಲ ರೀತಿಯ ಒಂದು ಆತ್ಮಸಮರ್ಪಣಾ ಭಾವದ ಶಕ್ತಿಯನ್ನು ಕಂಡು ಅವುಗಳು ಹೆದರ್ತವೆ, ಮುಟ್ಲಿಕ್ಕೆ ಹತ್ತಿರ ಬರ್ತವೆ, ಆದರೂ ಕೂಡ ಹೆದರ್ತವೆ ಅನ್ನೋ ರೀತಿಲಿ. ಹಾಗಾಗಿ ಇಲ್ಲಿ ಎಲ್ಲಿಯವರೆಗೂ ನೀವು ಹೆದರ್ತಾ ಹೋಗ್ತೀರೋ ಅಲ್ಲಿಯವರೆಗೂ ನೀವು ಕುಗ್ಗುತ್ತಾ ಹೋಗ್ತೀರಾ, ಜೀವನದಲ್ಲಿ ದುರ್ಬಲರಾಗ್ತಾ ಹೋಗ್ತೀರಾ. ಸೋಲು ಗೆಲುವು ಇದ್ದದ್ದೇ. ಹಾಗೆ ಮನುಷ್ಯರ ಅಂದಮೇಲೆ ತಪ್ಪುಗಳು ಆಗೋದು ಸಹಜನೇ, ಇಲ್ಲ ಅಂತಲ್ಲ. ಎಲ್ಲರೂ ಕೂಡ ಇಲ್ಲಿ ಸರಿಯಾದ ರೀತಿಯಲ್ಲೇ ಸಾಕ್ತಾ ಇದ್ದೀವಿ ಅಂದರೆ ಸಾಧ್ಯವಿಲ್ಲದ ವಿಚಾರ. ಅಂದರೆ ಕೆಲವು ತಪ್ಪುಗಳು ಮನುಷ್ಯನಿಂದ ಆಗ್ತಾನೆ ಇರ್ತವೆ, ಅವೇ ಕರ್ಮಗಳ ರೂಪದಲ್ಲಿ ನಮ್ಮನ್ನು ಕಾಡ್ತಾನೆ ಹೋಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ಗುರುವು ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಅವರ ಶರಣದಲ್ಲಿರೋದ್ರಿಂದ ಯಾವುದೋ ಒಂದು ಜನ್ಮದ ಪುಣ್ಯ ನಿಮ್ಮದಿದು. ಹಾಗಾಗಿ ಈ ಸಮಯದಲ್ಲಿ ನಿಮಗೊಂದು ಪರಿವರ್ತನೆ ಸಿಕ್ಕಿದೆ. ಇದರಿಂದ ನೀವು ಜೀವನದಲ್ಲಿ ಅನೇಕ ರೀತಿಯ ಒಂದು ಪರಿವರ್ತನೆಯನ್ನು ಕಂಡುಕೊಳ್ಳೋದ್ರ ಮೂಲಕ ನಿಮ್ಮನ್ನು ನೀವು ಜಡ್ಜ್ ಮಾಡ್ಕೊಳ್ಳೋದನ್ನು ಬಿಟ್ಟಿದ್ದೀರ. ಈ ಸಮಯದಲ್ಲಿ ಆದಷ್ಟು ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಯೋಜನೆಗಳನ್ನು ಮಾಡಿಕೊಂಡು ನೀವು ಮುಂದೆ ಹೋಗ್ತಾ ಇದ್ದೀರಾ. ಇದರ ಪ್ರಕಾರ ನಿಮಗೆ ಒಂದು ಸೋಲ್ ಎನರ್ಜಿಗಳು ಕನೆಕ್ಟ್ ಆಗ್ತಾ ಇದ್ದಾವೆ. ಬಾಬಾ ಕೂಡ ಕೈ ಹಿಡಿದು ನಿಮಗೊಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ. ನೋಡು, ಆ ದಾರಿಯಲ್ಲಿ ಹೋಗು, ಆ ದಾರಿ ಸ್ವಚ್ಛ ಮಾಡಿಟ್ಟಿದ್ದೀನಿ. ನೀನು ಈ ಸಮಯದಲ್ಲಿ ಯಾವ ನೆಮ್ಮದಿ, ಸುಖ, ಸಂತೋಷ, ಸಾಧನೆ ಹಾಗೆ ಕೆಲವು ಕನಸುಗಳನ್ನು ಕಟ್ಕೊಂಡು ನನ್ನ ಶರಣದಲ್ಲಿ ಬಂದಿದ್ದೆಯಲ್ಲ, ಅದಕ್ಕೋಸ್ಕರ ನಾನೊಂದು ಸಿದ್ಧತೆಯನ್ನು ನಡೆಸಿದ್ದೀನಿ. ಅದೇ ಆ ದಾರಿ ನೋಡು, ಅಲ್ಲಿ ಹೋಗು, ನಾನು ನಿನ್ನ ಜೊತೆಗೆ ಇರ್ತೀನಿ, ನೀನು ಮುಂದೆ ಹೋಗು, ಅದನ್ನು ಪಡ್ಕೊಂಡು ನಾನು ತೋರಿಸ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮ್ಮನ್ನು ಒಂದು ವಿಶೇಷವಾದ ದಾರಿಯತ್ತ ಕರ್ಕೊಂಡು ಹೋಗ್ತಾ ಇದ್ದಾರೆ ಕೈ ಹಿಡಿದು. ಅಂದರೆ ಯಾವ ರೀತಿ ಅಂದರೆ ಯಾರೋ ಬಂದು ನಿಮಗೆ ಸಹಾಯ ಮಾಡೋ ಮೂಲಕ ಆಗಿರ್ಬೋದು, ಇದ್ದಕ್ಕಿದ್ದ ಹಾಗೆ ನಿಮ್ಮಲ್ಲಾದ ಒಂದು ಆತ್ಮವಿಶ್ವಾಸದ ಪರಿವರ್ತನೆ ಆಗಿರ್ಬೋದು, ಕುಗ್ಗಿರುವ ಮನಸ್ಸಲ್ಲಿ ಈಗ ಒಂದು ಹಿಗ್ಗುವಿಕೆ ಬಂದಿರ್ಬೋದು, ಅಂದರೆ ಒಂದು ಭರವಸೆ, ನಾನು ಒಂದು ಒಳ್ಳೆಯ ದಾರಿಯಲ್ಲಿ ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರ. ಅಂದರೆ ಈ ಸಮಯದಲ್ಲಿ ನಿಮ್ಮ ಹಿಂದಿನ ನೋವುಗಳನ್ನಾಗಿರ್ಬೋದು, ಒಂದು ಕಹಿ ಘಟನೆಗಳನ್ನಾಗಿರ್ಬೋದು, ಸ್ವಲ್ಪ ಸ್ವಲ್ಪ ನೀವು ಮರೀಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಅದರಿಂದ ಹೊರಗೆ ಬರ್ತಾ ಇದ್ದೀರಾ. ಹೊಸ ಅಧ್ಯಾಯವನ್ನು ನಿಮ್ಮ ಜೀವನದಲ್ಲಿ ನೀವು ಶುರು ಮಾಡಿದ್ದೀರಾ. ಅಂದರೆ ಹೊಸ ದಾರಿಯಲ್ಲಿ ಸಾಗಲಿಕ್ಕೆ ಎಲ್ಲ ರೀತಿಯಲ್ಲಿ ಒಂದು ತಯಾರಿ ನಡೆಸಿದ್ದೀರಾ. ಅಂದರೆ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಸುರಕ್ಷಿತವಾಗಿ ಈ ಸಮಯದಲ್ಲಿ ಸಾಗ್ತಾ ಇದ್ದೀರಾ. ಒಂದು ದೀಪಾರಾಧನೆ ಮಾಡ್ತಾ ಇದ್ದೀರಾ ಅಂದರೆ ಆ ದೀಪದ ಬೆಳಕು ನಿಮ್ಮನ್ನು ಗುರುವಿನತ್ತ ಒಯ್ತಾ ಇದೆ. ಅಂದರೆ ಒಂದು ಶಕ್ತಿಯುತವಾದ ಒಂದು ದಿವ್ಯವಾದ ಊರ್ಜೆಗಳು ನಿಮ್ಮ ಸಂಪರ್ಕಕ್ಕೆ ಈ ಸಮಯದಲ್ಲಿ ಬರ್ತಾ ಇದ್ದಾವೆ. ಹಾಗಾಗಿ ನೀವು ಪೂಜೆ ಮಾಡ್ತಾ ಇದ್ದೀರಾ, ವ್ರತ ಮಾಡ್ತಾ ಇದ್ದೀರಾ, ನಾಮಸ್ಮರಣೆ ಮಾಡ್ತಾ ಇದ್ದೀರಾ, ಬಾಬಾರವರ ಉಪದೇಶಗಳಂತೆ ನಿಸ್ಸಹಾಯಕರಿಗೆ, ಪ್ರಾಣಿ ಪಕ್ಷಿಗಳಿಗೆ ದಯೆ, ಕರುಣೆ, ಪ್ರೇಮದ ಭಾವವನ್ನು ಹೊಂದಿ ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಅದ್ಯಾವುದೂ ಕೂಡ ಇಲ್ಲಿ ವ್ಯರ್ಥ ಆಗ್ತಾ ಇಲ್ಲ.
ಆ ಎಲ್ಲ ರೀತಿಯ ಒಂದು ಕರ್ಮಗಳನ್ನು ಬಾಬಾ ಇಲ್ಲಿ ಈ ಸಮಯದಲ್ಲಿ ನಿಮ್ಮಿಂದ ಮಾಡಿಸ್ತಾ ಇದ್ದಾರೆ ಒಂದು ಸೇವೆಗಳ ಮೂಲಕ ನಿಮ್ಮ ಮನಸ್ಸನ್ನು ಪರಿವರ್ತನೆಗೊಳಿಸಿ ಅನ್ನೋದಾದರೆ ಅದಕ್ಕೊಂದು ಬಲವಾದ ಕಾರಣವಿದೆ. ಅಂದರೆ ಯಾವುದೇ ನಮ್ಮ ಜೀವನದಲ್ಲಿ ನಮಗೆ ಸಿಗಬೇಕು ಅಂದರೆ, ಇಲ್ಲ ನಾವು ಪರಿವರ್ತನೆ ಹೊಂದಬೇಕು ಅಂದರೆ ಒಂದು ಕರ್ಮ ಅನ್ನೋದು ನಮ್ಮನ್ನು ಕೈ ಹಿಡಿದು ಆ ಸಮಯಕ್ಕೆ ಸರಿಯಾಗಿ ಅಲ್ಲಿ ಕರ್ಕೊಂಡು ಹೋಗುತ್ತೆ. ಅದು ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ಒಂದು ಕೆಟ್ಟದನ್ನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಖಂಡಿತವಾಗಿ ಆ ಕರ್ಮ ಅದಕ್ಕೆ ನಿಮಗೆ ಸಪೋರ್ಟ್ ಮಾಡುತ್ತೆ. ಯಾಕಂದರೆ ಅದು ನಿಮ್ಮ ಕೆಟ್ಟ ಸಮಯ, ಅದು ನಿಮ್ಮನ್ನು ಅಲ್ಲಿ ಸೆಳೀತಾ ಇರುತ್ತೆ. ಅದೇ ನೀವು ಗುರುವಿನ ಶರಣದಲ್ಲಿರೋದ್ರಿಂದ ಅಂಥ ಒಂದು ಕೆಟ್ಟ ಕರ್ಮದ ಸುಳಿಯಿಂದ ನೀವು ತಪ್ಪಿಸ್ಕೊಳ್ತಾ ಇದ್ದೀರಾ. ಅಂದರೆ ಇಲ್ಲಿ ಬಾಬಾ ನಿಮ್ಮಿಂದ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದುವಂತೆ ಮಾಡಿ, ಅಂದರೆ ಒಂದು ಹೊಸ ಅಧ್ಯಾಯವನ್ನು ತೆರೆದು ನಿಮ್ಮ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ನಿಮ್ಮನ್ನು ಜಡ್ಜ್ ಮಾಡೋದನ್ನು ಬಿಟ್ಟು ಒಂದು ಸೋಲ್ ಎನರ್ಜಿಯ ಮೂಲಕ, ಅಂದರೆ ಒಂದು ಭಗವಂತನ ಒಂದು ಆತ್ಮದರ್ಶನದ ಮೂಲಕ ನೀವು ನಿಮ್ಮನ್ನು ಕಂಡುಕೊಳ್ಳೋ ರೀತಿಲಿ ನೀವು ಮುಂದೆ ಸಾಗ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನೀವು ಒಂದು ಒಳ್ಳೆಯ ಸೇವೆಗಳನ್ನು ಈ ಸಮಯದಲ್ಲಿ ಕೈಗೊಳ್ತಾ ಇದ್ದೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ಅನುಭವವನ್ನು ನೀವು ಫೀಲ್ ಮಾಡ್ತಾ ಇದ್ದೀರಾ. ಕಷ್ಟ ಸಮಸ್ಯೆಗಳು ಎದುರಾಗ್ತದವಿಲ್ಲ ಅಂತಲ್ಲ, ಆದರೆ ಅವುಗಳನ್ನು ನಿಭಾಯಿಸಬಲ್ಲೆ, ಅವುಗಳನ್ನು ನಾನು ಸುಧಾರಿಸ್ಕೊಂಡು ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಬಲ್ಲೆ ಅನ್ನೋ ರೀತಿಯಲ್ಲಿ ಒಂದು ಭರವಸೆಯನ್ನು ಕಂಡುಕೊಂಡಿದ್ದೀರಾ ಅನ್ನೋ ರೀತಿಲಿ ಈ ಸಮಯದ ಎನರ್ಜಿಯ ಪ್ರಕಾರ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಅದರ ಪ್ರಕಾರ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಒಂದು ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ಬಾಬಾ ಇಲ್ಲಿ ನಿಮ್ಮನ್ನು ಕ್ಲೈನ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ರೀತಿಯ ಒಂದು ಉಪದೇಶಗಳನ್ನು ಕೊಟ್ಟು ನಿಮ್ಮ ಜೀವನದಲ್ಲಿ ಕೆಲವು ಭರವಸೆಗಳನ್ನು ಮೂಡಿಸಿ ಒಳ್ಳೆಯದನ್ನು ಪಡ್ಕೊಳ್ಬೇಕು, ಕೆಟ್ಟದನ್ನು ನನ್ನ ಜೀವನದಿಂದ ಹೊರಗೆ ಹಾಕಬೇಕು ಅನ್ನೋ ರೀತಿಲಿ ನೀವೊಂದು ದೃಢವಾದ ಒಂದು ನಿರ್ಧಾರವನ್ನು ತಗೊಂಡು ಈ ಸಮಯದಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಬಾಬಾ ಇಲ್ಲಿ ನಿಮಗೆ ಒಂದು ಕಾರ್ಮಿಕ್ ಕ್ಲೈನ್ಸಿಂಗ್ ಅಂದರೆ ಅದನ್ನು ಹೇಗೆ ಶುದ್ಧೀಕರಣಗೊಳಿಸ್ಕೊಳ್ಬೇಕು ಅನ್ನೋ ರೀತಿಲಿ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಆ ದಾರಿಯಲ್ಲಿ ಈ ಸಮಯದಲ್ಲಿ ನೀವಿದ್ದೀರಾ. ಹಾಗಾಗಿ ಆ ದಾರಿ ನಿಮ್ಮನ್ನು ನೀವು ಏನು ಬಯಸ್ತಾ ಇದ್ದೀರಲ್ಲ ನಿಮ್ಮ ಜೀವನದಲ್ಲಿ ಅದ್ರ ಕಡೆ ಕರ್ಕೊಂಡು ಹೋಗ್ತಾ ಇದೆ. ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ನೀವು ನಿಜವಾಗ್ಲೂ ಒಂದು ಒಳ್ಳೆಯ ದಾರಿಯ ಕಡೆಯೇ ಹೋಗ್ತಾ ಇದ್ದೀರಾ. ಅಂದರೆ ನಿಮಗೆ ಏನೋ ಒಂದು ಭಾಗ್ಯದಲ್ಲಿ ಡಿಸರ್ವ್ ಆಗಿತ್ತಲ್ಲ ಒಂದು ಒಳ್ಳೆಯದು, ಅದರಲ್ಲಿ ಅದನ್ನು ಪಡ್ಕೊಳ್ಳೋಕೆ ಯಾವೆಲ್ಲ ರೀತಿಯಲ್ಲಿ ಒಂದು ಕರ್ಮಗಳು ಅಡೆತಡೆಗಳನ್ನು ಉಂಟು ಮಾಡ್ತಾಯಿದ್ವು, ಇಲ್ಲ ಒಂದು ಯಾರೋ ಒಂದು ನಕಾರಾತ್ಮಕತೆಯನ್ನು ಬೀರಿ ಕೆಟ್ಟ ಪರಿಣಾಮವನ್ನು ಬೀರಿ ಅದನ್ನು ಪಡ್ಕೊಳ್ಳೋಕ್ಕೆ ಅಡೆತಡೆಗಳನ್ನು ಉಂಟು ಮಾಡ್ತಾಯಿದ್ರಲ್ಲ, ಆ ಎಲ್ಲವನ್ನು ಮೀರಿ ಆ ಎಲ್ಲ ಒಂದು ದುಷ್ಟಶಕ್ತಿಗಳನ್ನಾಗಿರ್ಬೋದು, ದುಷ್ಟ ಕಣ್ಣು ದೃಷ್ಟಿಯಾಗಿರ್ಬೋದು, ಕೆಟ್ಟ ಜನರ ಒಂದು ನಕಾರಾತ್ಮಕ ಪ್ರಭಾವವನ್ನಾಗಿರ್ಬೋದು, ಅವೆಲ್ಲವನ್ನು ಮೆಟ್ಟಿ ನಿಂತು ನೀವು ನಿಮಗೋಸ್ಕರ ನಿಮ್ಮ ಭಾಗ್ಯದಲ್ಲಿ ಏನಿತ್ತೋ ಅದನ್ನು ಪಡ್ಕೊಳ್ಳೋಕ್ಕೆ ಬಾಬಾ ಎಲ್ಲ ರೀತಿಯಲ್ಲೂ ನಿಮಗೊಂದು ದಾರಿಯನ್ನು ಮಾಡಿಕೊಂಡು ಮುಂದೆ ಹೋಗಲಿಕ್ಕೆ ಎಲ್ಲ ರೀತಿಯಲ್ಲೂ ಪ್ರೇರಣೆ ನೀಡ್ತಾ ಇದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ಮುಂದೆ ಹೋಗು, ನನ್ನ ರಕ್ಷಣೆಯಲ್ಲಿದ್ದಿ, ಯಾವುದೇ ಕಾರಣಕ್ಕೂ ಸಂದೇಹಕ್ಕೆ ಒಳಪಡಬೇಡ, ಭಯ ಪಡಬೇಡ, ನಾನು ನಿನ್ನ ಜೊತೆ ಸದಾ ಇದ್ದೀನಿ ಅನ್ನೋ ರೀತಿಲಿ ಭರವಸೆಯನ್ನು ತುಂಬಿ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ರಲ್ಲ ಜೀವನದಲ್ಲಿ ಅದನ್ನು ಪಡ್ಕೊಳ್ಳೋಕ್ಕೆ ನಿಮಗೆ ಮುಂದೆ ಕಳಿಸ್ತಾ ಇದ್ದಾರೆ. ಅವರು ಹಿಂದೆ ರಕ್ಷಕರಾಗಿದ್ದಾರೆ, ಮುಂದೆ ಗುರುವಾಗಿ ಮಾರ್ಗದರ್ಶನ ಮಾಡ್ತಾ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಜೊತೆಗೆ ನಿಮಗೆ ಧೈರ್ಯವಾಗಿ ಭರವಸೆಯಾಗಿ ಅವರೇ ಸಾಕ್ತಾ ಇದ್ದಾರೆ ಅನ್ನುವ ರೀತಿಲಿ ನೀವು ಒಂದು ವಿಶ್ವಾಸವನ್ನು ಈ ಸಮಯದಲ್ಲಿ ಹೊಂದಿದ್ದೀರ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನೀವು ಗೆಲುವು ಕಂಡಿದ್ದೀರ. ಕೆಲವರ ಜೀವನದಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತಾ ಇರೋ ಪ್ರಕಾರ ಈಗಾಗಲೇ ನೀವು ಬಹಳ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ, ಹಾಗೆ ಒಂದು ಹೊಸ ದಾರಿಯೇ ನಿಮಗೆ ಸಿಕ್ಕಾಗಿದೆ. ಅದಕ್ಕೆ ನೀವೀಗ ಕೃತಜ್ಞತರಾಗಿದ್ದೀರಾ ಬಾಬಾರವರಿಗೆ ಅನ್ನೋ ರೀತಿಯಲ್ಲೇ ಇಲ್ಲಿ ವಿಚಾರ ರಿಸಲ್ಟ್ ಆಗಿದೆ. ಇನ್ನೂ ಕೆಲವರಿಗೆ ಸ್ವಲ್ಪ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ ಅಂದರೆ ನಿಮ್ಮ ವಿಶ್ವಾಸದಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಸ್ವಲ್ಪ ಸಂದೇಹವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಆ ಸಂದೇಹವನ್ನು ತೊರೆದು ಇನ್ನೂ ಒಂದು ದೃಢವಾದ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಸಮರ್ಪಣೆಯಾಗಿ ಖಂಡಿತವಾಗಿ ನಿಮ್ಮ ಶರಣಾಗತಿಯ ಭಾವಕ್ಕೆ ಗುರುವು ದಾರಿ ತೋರಿಸ್ತಾರೆ. ಹಾಗೆ ನೀವು ಯಾವ ರೀತಿ ಎಲ್ಲ ಒಂದು ಜೀವನದಲ್ಲಿ ಒಂದು ನೆಮ್ಮದಿ ಆಗಿರ್ಬೋದು, ಶಾಂತಿ ಆಗಿರ್ಬೋದು, ಒಂದು ಉತ್ತಮ ಆರೋಗ್ಯ ಆಗಿರ್ಬೋದು, ಉತ್ತಮ ಜೀವನ ಆಗಿರ್ಬೋದು ಬಯಸ್ತಾ ಇದ್ದರೆ ಸಂದರ್ಭದಲ್ಲಿ ಅದು ಪ್ರೇಮದ ವಿಚಾರದಲ್ಲಿ ಆಗಿರ್ಬೋದು, ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಾ ಇದ್ದಾರೆ ಅಂದರೆ ಆ ಗುರುವು ಪ್ರೇಮಮಯಿಯಾಗಿದ್ದಾರೆ. ಹಾಗಾಗಿ ಪ್ರೇಮದ ಭಾವ ಅವರಿಗೆ ಅರ್ಥ ಆಗುತ್ತೆ. ಆ ಪ್ರೇಮದ ಒಂದು ಸೂಚನೆಯನ್ನು ಕೂಡ ಈ ಮುಂದಿನ ದಿನಗಳಲ್ಲಿ ನಿಮಗೆ ನೀಡ್ತಾರೆ. ನೀವು ಯಾವ ರೀತಿ ಅವರಲ್ಲಿ ಒಂದು ಸಮರ್ಪಣೆ ಆಗ್ತೀರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳಿಂದ ನೀವು ನಿಮ್ಮ ಜೀವನದಲ್ಲಿ ಒಂದು ಸಿಹಿಯಾದ ಪರಿವರ್ತನೆಯನ್ನು ಕಂಡುಕೊಳ್ತೀರಾ. ಕೆಲವೊಂದು ಸಾರಿ ಕಹಿಯಾದ ಘಟನೆಗಳು ನಡೀತವೆ ಅಂದರೆ ಅವುಗಳಿಂದ ಪಾಠವನ್ನು ಕಲ್ಕೊಳ್ತೀರಾ. ಆ ಪಾಠದ ಜೊತೆಗೆ ಮತ್ತಷ್ಟು ನೀವು ಸಿಹಿಯಾದ ಒಂದು ಜೀವನವನ್ನು ಬಲವಾಗಿಸ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ಇತ್ತೀಚೆಗೆ ನೀವು ತುಂಬಾ ಬದಲಾವಣೆ ಆಗಿದ್ದೀರಾ. ಅಂದರೆ ಹಿಂದೆಲ್ಲ ನಿಮ್ಮ ಹುಟ್ಟುಹಬ್ಬವನ್ನು ಒಂದು ರೀತಿಯಲ್ಲಿ ಸಂಭ್ರಮದ ಆಚರಣೆಯ ಪ್ರಕಾರ ನಿಮಗಷ್ಟೇ ಅಂಥೇಳಿ ಆಚರಣೆ ಮಾಡ್ಕೊಳ್ತಿದ್ರಿ, ನಿಮ್ಮವರಿಗಷ್ಟೇ ಅನ್ನೋ ರೀತಿಲಿ. ಆದರೆ ಈ ಸಮಯದ ಎನರ್ಜಿಯ ಪ್ರಕಾರ ಇಲ್ಲಿ ನೀವು ಅನಾಥ ಮಕ್ಕಳ ಜೊತೆ ನಿಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಿದ್ದೀರ. ಅಂದರೆ ಮನೆಯಲ್ಲಿ ನೀವು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡ್ರೂ ಕೂಡ ಆ ಮಕ್ಕಳಿಗೋಸ್ಕರ ಏನಾದರೂ ಒಂದು ಖರೀದಿಯನ್ನು ಮಾಡ್ತಾ ಇದ್ದೀರಾ, ಇಲ್ಲ ಅವರಿಗೊಂದು ಅನ್ನ ಸಂತರ್ಪಣೆ ಆಗಿರ್ಬೋದು, ಇಲ್ಲ ಯಾವುದೇ ರೀತಿಯಲ್ಲಿ ಬಟ್ಟೆ, ಆ ಮಕ್ಕಳ ಮುಖದಲ್ಲಿ ನಗು ಮೂಡಿಸುವಂತಹ ಒಂದು ವಿಶ್ವಾಸವನ್ನು ತುಂಬುವಂಥ ಕೆಲಸವನ್ನು ಈ ಸಮಯದಲ್ಲಿ ನೀವು ಮಾಡ್ತಾ ಇದ್ದೀರಾ. ಇದು ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಸಾಧನೆ ಮಾಡಿದಂಥ ಫಲವನ್ನು ನಿಮಗೆ ತಂದುಕೊಡುತ್ತೆ. ನಿಮಗೋಸ್ಕರ ಒಂದು ಒಳ್ಳೆಯದನ್ನು ಡಿಸರ್ವ್ ಮಾಡಿ ಇಟ್ಟಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಹುಟ್ಟುಹಬ್ಬದ ದಿನ ಪ್ರಕೃತಿಯನ್ನು ನೋಡೋದಾಗಿರ್ಬೋದು, ಅಂದರೆ ಒಂದು ಫೀಲ್ ಮಾಡೋದು, ಅಂದರೆ ತುಂಬ ಒಳ್ಳೆಯ ಅನುಭವವನ್ನು ಫೀಲ್ ಮಾಡ್ತಾ ಇದ್ದೀರಾ, ಸಂತೋಷ, ಪ್ರಕೃತಿ ನನಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದೆ ಅನ್ನೋ ರೀತಿಲಿ ಫೀಲ್ ಮಾಡ್ತಾ ಇದ್ದೀರಾ. ನಾಲ್ಕು ಗೋಡೆಗಳ ಮಧ್ಯೆ ದೀಪವನ್ನು ಬೆಳಗಿಸಿ ಅದನ್ನು ಆರಿಸಿ ಸೆಲೆಬ್ರೇಟ್ ಮಾಡ್ತಾ ಇರುವ ನಿಮ್ಮ ಹುಟ್ಟು ಹಬ್ಬ ಇಂದು ಯಾವ ರೀತಿ ಪರಿವರ್ತನೆ ಆಗಿದೆ ಅಂದರೆ ಅದು ಒಂದು ನಾಲ್ಕು ಜನರಿಗೆ ಸಂತೋಷವನ್ನು ಕೊಡುವ ರೀತಿಯಲ್ಲಿ ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಲ್ಲ, ಅಲ್ಲಿಗೆ ನಿಮ್ಮ ಕರ್ಮ ಕ್ಲೆನ್ಸಿಂಗ್ ಆಗ್ತಾ ಇದೆ. ಅದರ ಉದ್ದೇಶ ನಿಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂದರೆ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ರು, ಇಲ್ಲ ನಿಮ್ಮ ಯೋಜನೆಗಳಿಗಿಂತ ಇನ್ನೂ ಅತ್ಯಂತ ಉತ್ತಮ ಯೋಜನೆಗಳನ್ನು ಹಾಕಿ ಆ ಗುರು ನಿಮ್ಮನ್ನು ಬಲವಾಗಿಸ್ತಾ ಇದ್ದಾರೆ ಅನ್ನೋ ರೀತಿಲಿ, ಅಂದರೆ ನೀವು ಬೇಡಿದ್ದಕ್ಕಿಂತ ಹೆಚ್ಚೇ ಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಡಿಸರ್ವ್ ಆಗ್ತಾ ಇದೆ ಸ್ನೇಹಿತರೆ ವಿಚಾರ. ಅಂದರೆ ನೀವು ಏನೆಲ್ಲ ಒಂದು ಒಳ್ಳೆಯ ರೀತಿಯ ಪರಿವರ್ತನೆಗೊಳ್ತಾ ಇರ್ತೀರೋ ಅದು ನಿಮ್ಮ ಒಂದು ಕರ್ಮವನ್ನು ಕ್ಲೈನ್ಸಿಂಗ್ ಮಾಡ್ತಾ ಇರುತ್ತೆ, ಶುದ್ಧೀಕರಣ ಮಾಡ್ತಾ ಇರುತ್ತೆ. ಆ ಶುದ್ಧೀಕರಣ ನಿಮ್ಮ ಜೀವನದಲ್ಲಿ ಒಂದು ಬಲವಾದ ಒಂದು ಪರಿವರ್ತನೆಗೆ ಕಾರಣವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಆದರೂ ಕೂಡ ಕೆಲವರಿಗೆ ಈ ಸಮಯದಲ್ಲಿ ಸ್ವಲ್ಪ ಸ್ಟ್ರೆಸ್ ಫೀಲ್ ಆಗ್ತಾ ಇದೆ, ಅಂದರೆ ಒತ್ತಡ ಕಾಡ್ತಾ ಇದೆ. ಅಂದರೆ ಮೈಕೈ ನೋವಾಗಿರ್ಬೋದು, ಇಲ್ಲ ಅಂದರೆ ಯಾರದ್ದೋ ಮನೆಗೆ, ಇಲ್ಲ ಫಂಕ್ಷನ್ನಿಗೆ, ಎಲ್ಲೋ ಒಂದು ಕಡೆ ತಿರುಗಾಟ ಮಾಡಿ ಬಂದ ತಕ್ಷಣ ಒಂಥರ ಆಯಾಸ ಅಂತ ಅನ್ನಿಸ್ತಾ ಇದೆ ನಿಮಗೆ. ಈ ಸಮಯದಲ್ಲಿ ಸ್ವಲ್ಪ ಅಂದರೆ ಕೆಲವರ ದೃಷ್ಟಿ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ಚೈತನ್ಯದ ಶಕ್ತಿಯನ್ನು ಕಂಡಾಗಿರ್ಬೋದು, ಇಲ್ಲ ನಿಮ್ಮ ಮನೋಬಲ, ಆತ್ಮವಿಶ್ವಾಸ, ಹಾಗೆ ನಿಮ್ಮ ಮಾತು, ನಿಮ್ಮ ನಗು, ಅಂದರೆ ನಿಮ್ಮ ಧೈರ್ಯ, ಇವೆಲ್ಲವನ್ನು ಕಂಡು ನಿಮ್ಮ ನಿಮ್ಮ ನಡೆ ನುಡಿ, ಕೆಲವರ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ. ಹಾಗಾಗಿ ಸ್ವಲ್ಪ ಆಯಾಸ ಫೀಲ್ ಆಗ್ತಾ ಇದೆ. ಅಂದರೆ ದೇಹಕ್ಕೆ ಒಂದು ಸ್ವಲ್ಪ ಜರ್ನಿ ಮಾಡಿರೋದ್ರಿಂದ ಆಯಾಸ ಅನಿಸಿದ್ರು ಕೂಡ ಕೆಲವೊಂದು ಸಾರಿ ಕೆಲವರ ದೃಷ್ಟಿಯ ಒಂದು ನೋಟದಿಂದ ಕೂಡ ನಿಮಗೆ ಆಯಾಸ ಹೆಚ್ಚಾಗಿರುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಒಂದು ಮುದ್ದಾದ ಮಗುವನ್ನು ಕಂಡ ತಕ್ಷಣ ನೀವು ಹೇಗೆ ಆ ಮಗು ಎಷ್ಟು ಚೆನ್ನಾಗಿದೆಯಲ್ಲ, ಅದರ ಬಣ್ಣ ನೋಡು, ಅದರ ಕಣ್ಣು ನೋಡು, ಎಷ್ಟು ನಗ್ತಾ ಇದೆ ನೋಡು ಅನ್ನೋ ರೀತಿಯಲ್ಲಿ ನಿಮ್ಮ ಮನಸ್ಸಿನಿಂದ ಕೆಲವು ಊರ್ಜೆಗಳನ್ನು ಆ ಮಗುವಿಗೆ ರವಾನೆ ಮಾಡಿರ್ತೀರಿ. ಆಗ ಆ ಮಗುವಿಗೆ ಅದರ ಒಂದು ಊರ್ಜೆಗಳು ತಾಗಿದಾಗ ಆ ಮಗುವಿಗೆ ಆಯಾಸ ಆಗಿರುತ್ತೆ. ಅದೇ ರೀತಿ ನಿಮ್ಮನ್ನು ಯಾರಾದರೂ ಆ ರೀತಿಯ ಭಾವದಿಂದ ನೋಡಿದಾಗ, ಇಲ್ಲ ನಿಮ್ಮ ಧೈರ್ಯ, ವಿಶ್ವಾಸ ಇವೆಲ್ಲವನ್ನು ಕಂಡು ಅವರು ಬೆರಗಾದಾಗ, ಆಶ್ಚರ್ಯಪಟ್ಟಾಗ, ಈ ರೀತಿ ನಾನು ಇರಬೇಕು ಅಂತೇಳಿ ಅಂದ್ಕೊಂಡಾಗ ಕೂಡ ಅವರ ಊರ್ಜೆಗಳು ಅಂದರೆ ಕೆಲವೊಂದು ಸಾರಿ ಅವರಿಗೆ ಆ ಥರ ಇರೋದಿಲ್ಲ, ಅವರ ದುರ್ಬಲತೆಯ ಒಂದು ಕಾರಣದಿಂದ ಅವರು ನಾನು ಹೀಗೆ ಇರಬೇಕು ಅಂತಾರಲ್ಲ, ಆ ಊರ್ಜೆಗಳು ನಿಮ್ಮನ್ನು ಬಂದು ಅಪ್ಪಳಿಸ್ಬಿಡ್ತವೆ. ಆ ಸಮಯದಲ್ಲಿ ನಿಮ್ಮ ದೇಹಕ್ಕೆ ಸ್ವಲ್ಪ ಆಯಾಸ ಆಗೇ ಆಗತ್ತೆ. ಎಲ್ಲ ಮೂಢನಂಬಿಕೆ ಅಂತೇಳಿ ಸುಸ್ತಿಗೆ ಆಯಾಸಕ್ಕೆ ನೀವು ಮಾತ್ರೆ ತಗೊಂಡ್ರೆ ನಿಮಗೆ ಸೈಡ್ ಎಫೆಕ್ಟ್ ಆಗೋದು. ಅದು ಬಿಟ್ಟು ನೀವು ಹೌದು ಅಂದರೆ ಇದು ಮೂಢನಂಬಿಕೆ ಅಲ್ಲ, ಒಂದು ಶಬ್ದಕ್ಕೆ ಶಕ್ತಿ ಇದೆ, ಅದು ತರಂಗಗಳ ಮೂಲಕ ನಮ್ಮನ್ನು ಅಪ್ಪಳಿಸುತ್ತೆ, ಊರ್ಜೆಗಳಿಗೆ ಶಕ್ತಿ ಇದೆ. ಅಂದರೆ ನಮ್ಮ ಸುತ್ತಮುತ್ತ ಒಂದು ದಿವ್ಯ ಶಕ್ತಿ ಆಗಿರ್ಬೋದು, ಒಂದು ನಕಾರಾತ್ಮಕ ಶಕ್ತಿ ಆಗಿರ್ಬೋದು, ಸಕಾರಾತ್ಮಕ ಶಕ್ತಿ ಆಗಿರ್ಬೋದು, ಯಾವಾಗಲೂ ಪ್ರವಹಿಸ್ತಾ ಇರುತ್ತೆ. ಅದು ನಮ್ಮನ್ನು ಕೆಲವೊಂದು ಸಾರಿ ಆವರಿಸಿದಾಗ ನಮಗೆ ಆಯಾಸ ಆಗತ್ತೆ, ಅಂದರೆ ಕೆಲವರ ಎನರ್ಜಿಯ ಮೂಲಕ ಅದು ನಮ್ಮನ್ನು ಪಾಸ್ ಮಾಡುತ್ತೆ ಅನ್ನೋದು ಒಂದು ವಾಸ್ತವ ಸತ್ಯ ಕೂಡ ಇದು. ಇದು ಸೈಂಟಿಫಿಕ್ ಆಗೂ ಪ್ರೂವ್ ಆಗಿದೆ. ಈ ರೀತಿಯಾಗಿ ಈ ಸಮಯದಲ್ಲಿ ನಿಮಗೆ ಆ ರೀತಿ ಆಯಾಸ ಆಗಿದೆ. ಹಾಗಾಗಿ ಇಲ್ಲಿ ನಿಮಗೆ ಇಲ್ಲಿ ಒಂದು ಸಣ್ಣದಾದ ಪರಿಹಾರ ಹೇಳ್ತಿದ್ದೀನಿ. ಕಲ್ಲುಪ್ಪಿಗೆ ಅದರದ್ದೇ ಆದ ಶಕ್ತಿ ಇದೆ ಅಂತೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಯಾಕಂದರೆ ಅದು ನೈಸರ್ಗಿಕವಾಗಿ ಹೀಲ್ ಮಾಡುವ ಒಂದು ಗುಣವನ್ನು ಹೊಂದಿದೆ. ಹಾಗಾಗಿ ಇಲ್ಲಿ ನೀವೊಂದು ಟಬ್ಬನ್ನು ತಗೊಳ್ಳಿ, ಸ್ವಲ್ಪ ಹೆಚ್ಚೇ ಬಿಸಿಯಾದ ನೀರನ್ನು ಆ ಟಬ್ಬಲ್ಲಿ ಹಾಕ್ಕೊಳ್ಳಿ. ಒಂದು ಅರ್ಧ ಲಿಂಬೆ ಹಣ್ಣನ್ನು ಆ ಒಂದು ರಸವನ್ನು ಅದಕ್ಕೆ ಹಿಂಡಿ, ಹಾಗೆ ಕೈಯಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಿಡಿದು ನನ್ನಲ್ಲಿರುವ, ನನ್ನ ದೇಹದಲ್ಲಿರುವ, ನನ್ನ ಮೇಲೆ ಯಾವೆಲ್ಲ ರೀತಿಯ ಒಂದು ಕೆಟ್ಟ ದೃಷ್ಟಿಯಾಗಿರ್ಬೋದು, ಇಲ್ಲ ಯಾರೋ ನನ್ನನ್ನು ಕಂಡು ಆಶ್ಚರ್ಯಪಟ್ಟದಂಥ ವಿಚಾರಗಳಲ್ಲಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಅವರ ದೃಷ್ಟಿ ಹೀಲಾಗಿ ಈ ನೀರಲ್ಲಿ ಹೋಗಲಿ ಅಂತೇಳಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಈ ಉಪ್ಪಿನ ಮೂಲಕ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಉಪ್ಪನ್ನು ಆ ಟಬ್ಬಿಗೆ ಹಾಕಿ ನಂತರ ಮೊದಲು ಎರಡು ಕೈಗಳನ್ನು ತೊಳೆದುಕೊಳ್ಳಿ. ತೊಳೆದುಕೊಂಡು ಕೈಯನ್ನು ಮೇಲೆತ್ತಿ ನಂತರ ಕಾಲುಗಳನ್ನು, ಪಾದಗಳನ್ನು ಅದರಲ್ಲಿ ಮುಳುಗಿಸಿ ಇಟ್ಟುಬಿಡಿ. ಒಂದು ಕಾಲು ಗಂಟೆ, ಒಂದು ಇಪ್ಪತ್ತು ನಿಮಿಷದವರೆಗೂ ಇರಲಿ. ನಂತರ ಆ ನೀರನ್ನು ನೀವು ಸ್ನಾನ ಮಾಡ್ತೀರಲ್ಲ ಆ ರೂಮಲ್ಲಿ ಚೆಲ್ಬಿಡಿ. ನಂತರ ಆರಾಮಾಗಿ ಮಲ್ಕೊಂಬಿಡಿ. ರಾತ್ರಿ ಮಲಗೋದಕ್ಕಿಂತ ಐದು ನಿಮಿಷಗಳ ಕಾಲ ಮೊದಲು ಮಾಡ್ಕೊಂಡ್ರೆ ಸಾಕು. ನಿಮಗೆ ಆಯಾಸವಿಲ್ಲದಂತೆ ನಿದ್ದೆ ಬರುತ್ತೆ, ಆರಾಮಾಗಿ ನಿದ್ದೆ ಮಾಡ್ತೀರಾ. ನನಗೆ ಕಮೆಂಟಲ್ಲಿ ಕೂಡ ತಿಳಿಸ್ತೀರಾ. ಅಷ್ಟು ಪರಿಣಾಮಕಾರಿಯಾದ ಒಂದು ರಿಸಲ್ಟನ್ನು ಇದು ಕೊಡುತ್ತೆ. ವಾರದಲ್ಲಿ ಎರಡು ಸರಿ ಮಾಡಿಕೊಂಡ್ರೆ ಸಾಕು, ಇಲ್ಲ ಗುರುವಾರ ಇಲ್ಲ ಭಾನುವಾರದಲ್ಲಿ ಯಾವತ್ತಾದರೂ ಎರಡು ದಿನದಲ್ಲಿ ಒಂದು ಸಾರಿ ವಾರಕ್ಕೆ ಮಾಡ್ಕೊಳ್ಳುವ ಅಭ್ಯಾಸವನ್ನು ಇಟ್ಕೊಳ್ಳಿ. ನೀವು ಪ್ರತಿ ವಾರ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀವು ಹೀಲ್ ಆಗ್ತಾ ಹೋಗ್ತೀರಾ ಒಂದು ಕೆಟ್ಟ ದೃಷ್ಟಿಯಿಂದ. ಹಾಗಾಗಿ ಹೊರಗಡೆ ತಿರುಗಾಡ್ತೀವಿ ಅಂದರೆ ಜನರ ಕಣ್ಣಿಗೆ ಆಗಾಗ ನಾವು ಕಾಣಿಸ್ಕೊಳ್ತೀವಿ, ಅದು ಒಂದು ಎಲ್ಲ ರೀತಿಯಲ್ಲೂ ಅವರಿಗೆ ಸ್ಫೂರ್ತಿಯಾಗಿ ನಿಲ್ಲುತ್ತೆ ಅನ್ನೋದಾದರೆ ಕೆಲವೊಂದು ಸಾರಿ ನಾವು ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳೇಬೇಕಾಗತ್ತೆ. ಇದು ನಮ್ಮನ್ನು ಆಗಾಗ ಕ್ಲೈನ್ಸ್ ಮಾಡುತ್ತೆ, ಅಂದರೆ ಒಂದು ನಕಾರಾತ್ಮಕತೆಯನ್ನು ಹೀಲ್ ಮಾಡುತ್ತೆ, ಅಂದರೆ ನಾವು ಮುಂದೆ ಹೋಗಲಿಕ್ಕೆ ಆಯಾಸವಿಲ್ಲದಂತೆ ನಮಗೆ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಖಂಡಿತವಾಗಿಯೂ ಇದನ್ನು ನೀವು ಮಾಡ್ಕೊಳ್ತಾ ಬನ್ನಿ, ನಿಮಗೆ ಉತ್ತಮವಾದ ಒಂದು ರಿಸಲ್ಟೇ ಸಿಗ್ತಾ ಹೋಗುತ್ತೆ. ನೀವು ಯಾವ ಒಂದು ಸ್ಥಾನ, ಮಾನ, ಗೌರವ, ಸಾಧನೆಯನ್ನು ಈ ಸಮಯದಲ್ಲಿ ಬಯಸ್ತಾ ಇದ್ದೀರೋ ಅದು ಖಂಡಿತವಾಗಿಯೂ ನಿಮಗೋಸ್ಕರ ಡಿಸರ್ವ್ ಆಗಿದೆ. ಅಂದರೆ ಆ ಬ್ಲೆಸ್ಸಿಂಗ್ಗಳನ್ನು ನೀವು ಸ್ವೀಕರಿಸಿದ್ದೀರಾ ಅಂದರೆ ನಿಮ್ಮ ಒಂದು ಒಳ್ಳೆಯ ಕರ್ಮದ ಉದ್ದೇಶಗಳು ಅವುಗಳನ್ನು ಈ ಸಮಯದಲ್ಲಿ ನಿಮಗೋಸ್ಕರ ಡಿಸರ್ವ್ ಮಾಡಿದೆ, ಅಂದರೆ ಕೊಟ್ಟಿದ್ದಾವೆ. ಹಾಗಾಗಿ ಆ ಕರ್ಮಗಳೇ ನಿಮ್ಮನ್ನು ಕೈ ಹಿಡಿದು ಆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾವೆ. ಯಾವುದು ಕೂಡ ಯಾರ ಜೀವನದಲ್ಲೂ ಒಮ್ಮೆಲೆ ಅದು ಸಿಗೋದಿಲ್ಲ. ಅದು ಸಿಗಬೇಕಾದ್ರೆ ಮೊದಲು ಪರಿವರ್ತನೆ ಸಿಗತ್ತೆ. ಅಂದರೆ ನೋವಿನ ಹಿಂದೆ ಸುಖ, ಸುಖದ ಹಿಂದೆ ದುಃಖ, ಅವು ಕರ್ಮಗಳಿಗೆ ಅನುಸಾರವಾಗಿ ಡಿವೈಡ್ ಆಗಿ ನಮಗೆ ಸಿಗ್ತಾ ಇರತ್ತೆ ಆ ರೀತಿ. ಹಾಗಾಗಿ ಇಲ್ಲಿ ನಾವು ಕಷ್ಟ ಬಂದಾಗ ಧೃತಿಗೆಡಬಾರ್ದು, ಸುಖ ಬಂದಾಗ ಮತಿಗೆಡಬಾರ್ದು. ಆ ರೀತಿಯಾಗಿ ನಮ್ಮ ಜೀವನದಲ್ಲಿ ನಾವು ಬ್ಯಾಲೆನ್ಸ್ ಮಾಡಿದಾಗ ನಾವು ಯಾವುದಕ್ಕೂ ಹೆದರೋ ಅವಶ್ಯಕತೆಯೇ ಇಲ್ಲ. ಆದರೆ ಮನುಷ್ಯತ್ವ, ಮಾನವೀಯತೆ ಅನ್ನೋದು ಯಾವಾಗಲೂ ನಮ್ಮಲ್ಲಿ ಜಾಗೃತವಾಗಿರಬೇಕು. ಅದರ ವಿರುದ್ಧ ನಾವು ಯಾವಾಗ ವರ್ತನೆ ಮಾಡ್ತೀವೋ ಕರ್ಮ ಅನ್ನೋದು ಬೆಂಬಿಡದೆ ನಮ್ಮನ್ನು ಒಂದು ಕೆಟ್ಟ ಸಮಯದ ಪರಿವರ್ತನೆಗೆ ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಕೆಲವು ಉಪದೇಶಗಳು ಗುರುವಿನಿಂದ ಸಿಗ್ತಾ ಇದ್ದಾವೆ ಅಂದರೆ ನಿಮ್ಮ ಜೀವನದಲ್ಲಿ ಅವುಗಳ ಅವಶ್ಯಕತೆ ಈ ಸಮಯದಲ್ಲಿದೆ. ಅದು ನಿಮ್ಮಿಂದಲೇ ಆಗ್ತಾ ಇದೆಯೋ ತಪ್ಪು, ಇಲ್ಲ ನಿಮ್ಮ ಎದುರಿಗಿರೋರಿಂದ ಆಗ್ತಾ ಇದೆಯೋ, ಒಟ್ಟಾರೆಯಾಗಿ ಈ ಸಮಯದಲ್ಲಿ ಅದನ್ನು ಗುರುತಿಸ್ತಾ ಇದ್ದೀರಾ. ಅವರಿಂದ ಆಗ್ತಾ ಇದೆ, ಎದುರಿಗಿರೋರಿಂದ ಅಂದರೆ ನೀವು ಬಹಳ ಎಚ್ಚೆತ್ಕೊಂಡು ಅವ್ರ ಜೊತೆ ವ್ಯವಹರಿಸ್ತೀರಾ. ಇಲ್ಲ ನಿಮ್ಮಲ್ಲೇ ಆ ಥರ ಒಂದು ಗುಣ ಇದೆ ಅಂದರೆ ಅದನ್ನು ನೀವು ತಿದ್ಕೊಂಡು ಮುಂದೆ ಹೆಜ್ಜೆ ಇಡ್ತೀರಾ. ಎರಡೂ ರೀತಿಯಲ್ಲಿ ಇಲ್ಲಿ ನಿಮಗೆ ಗುರು ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಜೀವನದಲ್ಲಿ ಬಹಳ ಅನಿರೀಕ್ಷಿತ ಘಟನೆಗಳು ನೀವು ಎದುರಿಸ್ತೀರಾ. ಅಂದರೆ ಸ್ವಲ್ಪ ಒತ್ತಡವನ್ನು ಫೀಲ್ ಮಾಡ್ತಾ ಇದ್ದೀರಾ, ಆ ಒತ್ತಡ ನಿವಾರಣೆ ಆಗುತ್ತೆ ಆದಷ್ಟು ಬೇಗನೆ. ಆ ಸಂತೋಷ ಇದೆ. ಯಾಕೆ ನಿಮಗೆ ಆಯಾಸ ಆಗ್ತಾ ಇದೆ ಅಂದರೆ ನೀವು ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ತಂದ್ಕೊಳ್ಬೇಕು ಅಂತ ಪ್ರಾಮಾಣಿಕವಾಗಿ ಶ್ರಮ ಪಡ್ತಾ ಇದ್ದೀರಾ, ಇಲ್ಲ ನಿಮ್ಮ ಮನೆಯನ್ನು ಸಜ್ಜುಗೊಳಿಸ್ತಾ ಇದ್ದೀರಾ ಯಾವುದಕ್ಕೂ, ಇಲ್ಲ ನೀವು ಎಲ್ಲಿಗೋ ಹೋಗಲಿಕ್ಕೆ ತಯಾರಿ ನಡೆಸ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಸ್ವಲ್ಪ ಸ್ಟ್ರೆಸ್ ಫೀಲ್ ಆಗ್ತಾ ಇದೆ. ಏನಾದರೂ ನೀವು ಪಡ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪ ಪರಿವರ್ತನೆ ಶ್ರಮ ಅನ್ನೋದಿರುತ್ತಲ್ಲ, ಅಷ್ಟೇ ಆಯಾಸ ಫೀಲ್ ಆಗುತ್ತೆ ಅಷ್ಟೇ ಅಲ್ಲಿ. ಹಾಗಾಗಿ ನಾ ಇಲ್ಲಿ ಉಪ್ಪಿನ ಪರಿಹಾರ ಹೇಳಿದ್ದೀನಲ್ಲ, ನೀವು ಕೂಡ ಮಾಡ್ಕೊಳ್ಬೋದು. ಖಂಡಿತವಾಗಿ ರಿಲೀಫ್ ಆಗುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ, ನಿಮಗೆ ತುಂಬಾ ಮನಸ್ಸು ಹಗುರ ಅಂತೇಳಿ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಈ ಸಮಯದಲ್ಲಿ ಕೆಲವರು ನಿಮ್ಮನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ, ಮಾತಾಡಿಸ್ತಾ ಇಲ್ಲ ಅಂತೇಳಿ ನಿಮಗೆ ಅನಿಸ್ತಾ ಇದೆ, ಅನಿವಾರ್ಯ ಕಾರಣಗಳಿಂದ ಅಲ್ಲ, ಅವರು ನಿಮ್ಮ ಜೊತೆ ಮಾತಾಡಲೇಬಾರ್ದು ಅನ್ನೋ ಒಂದು ಉದ್ದೇಶದಿಂದನೇ ಮಾತಾಡಿಸ್ತಾ ಇಲ್ಲ. ಆದರೆ ನಿಮ್ಮ ಮನಸ್ಸು ಅವ್ರು ಮಾತಾಡಿಸ್ಬೇಕು ಅಂತೇಳಿ ಹಂಬಲಿಸ್ತಾ ಇದೆ. ಕೆಲವೊಂದು ಸಾರಿ ಮಾತಾಡ್ದಿದ್ರೆ ಮಾತಾಡಲಿಲ್ಲ ಅನ್ನೋ ರೀತಿಲೂ ಅನ್ನಿಸ್ಕೊಳ್ತಾ ಇದೆ. ಆದರೂ ಎಲ್ಲೋ ಒಂದು ರೀತಿಲಿ ಇದ್ದಕ್ಕಿದ್ದ ಹಾಗೆ ಅವರು ನಿಮ್ಮ ಜೊತೆ ಮಾತು ಬಿಟ್ಟಿರೋದು ನಿಮಗೆ ಬೇಜಾರಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಬಾಬಾರವರಲ್ಲಿ ಒಂದು ದೃಢ ವಿಶ್ವಾಸದ ಪ್ರಾರ್ಥನೆಯನ್ನು ಈ ಸಮಯದಲ್ಲಿ ಮಾಡಿದರೆ ಖಂಡಿತ ಯಾವುದು ನಿಮಗೆ ಒಳ್ಳೆಯದು ಅಂತ ಹೇಳಿ ಆ ಬಾಬಾ ಯೋಜನೆ ಹಾಕಿದರೆ ಅದರ ಪ್ರಕಾರ ಪರಿವರ್ತನೆ ಕೊಡ್ತಾರೆ.
ಇಲ್ಲಿ ಬಾಬಾ ಆದಷ್ಟು ಬೇಗನೆ ನಿಮ್ಮನ್ನು ಶಿರ್ಡಿಗೆ ಕರೆಸ್ಕೊಳ್ತೀನಿ ಅನ್ನೋ ರೀತಿಲಿ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನೀವು ಪ್ರಯತ್ನ ಪಡ್ತಾ ಇದ್ದೀರಾ, ಇಲ್ಲ ಬಾಬಾ ಕರೆಸ್ಕೊಳ್ಬೇಕು ಅಂತೇಳಿ ನಿರ್ಧಾರ ಮಾಡಿದರೆ ಒಟ್ಟಾರೆಯಾಗಿ ಅದು ಕೈಗೂಡುವ ಸಮಯ ಬಂದಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ನಿಮಗೆ ಈ ಸಮಯದಲ್ಲಿ ಯಾರೋ ನ್ಯಾಯ ಕೊಡಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಖಂಡಿತವಾಗಿಯೂ ನೀವು ಯಾವ ವಿಚಾರದಲ್ಲಿ ನ್ಯಾಯ ಬೇಕು ಅಂತೇಳಿ ಬಯಸ್ತಿದ್ದೀರೋ ಅವರು ಇಲ್ಲಿ ನಿಮಗೆ ಒಂದು ಬಲವಾದ ಒಂದು ಯೋಜನೆಯನ್ನು ಹಾಕ್ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಖಂಡಿತವಾಗಿಯೂ ಉತ್ತಮವಾದ ಫಲಿತಾಂಶವನ್ನು ಅದು ನೀಡುತ್ತೆ. ನಿಮ್ಮನ್ನು ಯಾರು ತಪ್ಪು ತಿಳ್ಕೊಂಡಿದ್ರೋ ಇಲ್ಲ ಆಡ್ಕೊಂಡಿದ್ರೋ ನಿಮ್ಮ ಬಗ್ಗೆ, ಹಾಗೆ ನಿಮ್ಮ ಒಂದು ಕೆಲಸಗಳ ಬಗ್ಗೆ ಆಗಿರ್ಬೋದು, ನಿಮ್ಮ ವಿಚಾರದಲ್ಲಿ ಯಾವೆಲ್ಲ ರೀತಿಯ ಒಂದು ತಪ್ಪುಗಳನ್ನು ನಿಮ್ಮ ಮೇಲೆ ಹೊರಿಸಿದ್ರಲ್ಲ, ಈ ಸಮಯದಲ್ಲಿ ಅವರೇ ಒಂದು ರೀತಿಯ ಅಳುಕಿನ ಫೀಲನ್ನು ಮಾಡ್ಕೊಳ್ತಾ ಇದ್ದಾರೆ. ಛೇ, ನಾನು ಅವ್ರ ಬಗ್ಗೆ ಹಾಗೆಲ್ಲ ಮಾತಾಡಿಬಿಟ್ನಲ್ಲ, ತಪ್ಪು ಅನ್ನೋ ರೀತಿಲಿ ಅವರನ್ನು ಅವರು ಹಳೆದುಕೊಳ್ತಾ ಇದ್ದಾರೆ. ಸಂದರ್ಭದಲ್ಲಿ ಅವರು ಮುಂದಿನ ದಿನಗಳಲ್ಲಿ ನಿಮ್ಮ ಎದುರಿಗೆ ಕ್ಷಮೆಯನ್ನು ಕೂಡ ಯಾಚಿಸ್ಬೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಒಟ್ಟಾರೆಯಾಗಿ ನಿಮ್ಮ ಒಂದು ಪವಿತ್ರ ಭಾವನೆಗೆ, ಒಂದು ಪವಿತ್ರ ಮನಸ್ಸಿನ ಉದ್ದೇಶಕ್ಕೆ, ನಿಷ್ಕಲ್ಮಶವಾದ ಭಾವಕ್ಕೆ ನ್ಯಾಯ ಸಿಗಲಿಕ್ಕೆ ಹೊರಟಿದೆ. ನಿಮ್ಮದು ತಪ್ಪಿಲ್ಲ ಅನ್ನೋ ರೀತಿಲಿ ಅಲ್ಲಿ ರುಜುವಾತಾಗತ್ತೆ. ನೀವು ಶ್ರದ್ಧೆಯಿಂದ ಗುರುವಿನಲ್ಲಿ ಶರಣಾಗಿದ್ದರೆ ಅದಕ್ಕೆ ತಕ್ಕ ಹಾಗೆ ಗುರುವು ಇಲ್ಲ ನಿಮಗೆ ಪ್ರತಿಫಲವನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿದ್ದೀರಾ, ಒಳ್ಳೆಯ ಉದ್ದೇಶದ ಕರ್ಮಗಳ ಯೋಜನೆಯನ್ನು ಮಾಡ್ಕೊಳ್ತಾ ಇದ್ದೀರಾ, ಶುದ್ಧವಾದ ಕರ್ಮದ ಆಚರಣೆಯನ್ನು ಹೊಂದಿದ್ದೀರಾ, ಹಾಗೆ ಪವಿತ್ರವಾದ ಮನಸ್ಸಿನೊಂದಿಗೆ ಒಂದು ದಯೆ, ಕರುಣೆ, ಪ್ರೇಮದ ಭಾವವನ್ನು ಈ ಸಮಯದಲ್ಲಿ ಸೇವೆಯೊಂದಿಗೆ ನೀವು ನಿರ್ವಹಿಸ್ತಾ ಇದ್ದೀರಾ. ಕೈಲಾದಷ್ಟು ನೀವೊಂದು ಒಳ್ಳೆಯದನ್ನು ಮಾಡಲಿಕ್ಕೆ ಹಂಬಲಿಸ್ತಾ ಇದ್ದೀರಾ. ಇದರಿಂದ ನಿಮ್ಮ ಒಂದು ಹಾರ್ಟ್ ಚಕ್ರದಲ್ಲಿರುವ ಒಂದು ಬ್ಲಾಕೇಜ್ಗಳು, ಅಂದರೆ ಒಂದು ನಕಾರಾತ್ಮಕ ಭಾವ, ಅಂದರೆ ಮನುಷ್ಯ ಅಂದಮೇಲೆ ಒಂದೊಂದು ಸರಿ ಒಂದು ಸ್ವಲ್ಪ ಕೋಪ, ಅಸೂಯೆ, ಈ ರೀತಿ ಆಲಸ್ಯ ಎಲ್ಲ ಇರುತ್ತಲ್ಲ, ಆ ರೀತಿಯ ಒಂದು ಕೆಟ್ಟ ಕರ್ಮದ, ಅಂದರೆ ಒಂದು ಸರಿ ಸಿಟ್ಟು ಮಾಡ್ಕೊಳ್ತೀವಿ, ಇನ್ನೊಬ್ಬರನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ಟಿರ್ತೀವಿ, ಇಲ್ಲ ಒಂದೊಂದು ಸರಿ ದ್ವೇಷನೂ ಸಾಧಿಸ್ತಿರ್ತೀವಿ. ಈ ರೀತಿಯ ಒಂದು ವಿಚಾರಗಳು ನಿಮ್ಮಿಂದ ಹೊರ ಹೋಗ್ತವೆ. ಅಲ್ಲಿಗೆ ನಿಮ್ಮ ಹಾರ್ಟ್ ಚಕ್ರ ಈಗ ಶುದ್ಧೀಕರಣಗೊಳ್ತಾ ಇದೆ. ಆ ಹಾರ್ಟ್ ಚಕ್ರ ಶುದ್ಧೀಕರಣಗೊಳ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರೋ ಅದನ್ನು ಆಕರ್ಷಣೆ ಮಾಡ್ಕೊಳ್ತೀರಾ. ಹಾಗಾಗಿ ಈ ಸಮಯದಲ್ಲಿ ನೀವು ತುಂಬಾ ಬ್ಲಾಕೇಜ್ಗಳನ್ನು ರಿಮೂವ್ ಮಾಡ್ತಾ ಇದ್ದೀರಾ, ಹೊರಗೆ ಹಾಕ್ತಾ ಇದ್ದೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಬಹಳ ಒಂದು ಒಳ್ಳೆಯದು ಆಕರ್ಷಣೆ ಆಗುತ್ತೆ, ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ ನಿಮ್ಮ ವಿಚಾರದಲ್ಲಿ, ಅಂದರೆ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ, ರೆಸಲ್ಟ್ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.